Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಅನಿಕಾ ಅಗಸ್ತ್ಯ ಎಲ್ಲೋದ, ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ, ಇಲ್ಲಿ ರೂಮಲ್ಲಿ ಇರ್ತಾನೆ ಅಂತ ಬಂದರೆ ಇಲ್ಲೂ ಕೂಡ ಇಲ್ಲ, ಅಜ್ಜಿ ರೂಮಲ್ಲಿರ್ಬೋದಾ ಅಂತ ಹೇಳಿಬಿಟ್ಟು ಅಜ್ಜಿ ರೂಮ್ ಕಡೆ ಬರ್ತಾಳೆ. ಅಜ್ಜಿ ರೂಮಲ್ಲಿ ಅಗಸ್ತ್ಯ ಈ ಕಡೆ ಕಾವೇರಿ ಇಬ್ಬರು ಕೂಡ ಭೀಮ್ನ ಅಮಾವಾಸ್ಯೆಯ ಪೂಜೆಯನ್ನು ಮಾಡ್ಕೊಳ್ತಾ ಇರ್ತಾರೆ. ಅದನ್ನು ನೋಡ್ಬಿಟ್ಟಂತಹ ಅನಿಕಾ ಫುಲ್ಲು ಶಾಕಾಗಿ ಹೋಗ್ತಾಳೆ. ಏನಿದು, ನನ್ನ ಮದುವೆಗೆ ತಯಾರಿ ಮಾಡಿಕೊಂಡು ಹೋಗೋ ಟೈಮಲ್ಲಿ ಇವರಿಲ್ಲಿ ಈ ರೀತಿ ಪೂಜೆ ಮಾಡ್ಕೊಳ್ತಿದ್ದಾರಲ್ಲ, ಏನು ಮಾಡ್ಬೇಕು ಇವರಿಗೆ, ಇದನ್ನೆಲ್ಲಾದರೂ ವೃಂದ ನೋಡಿದ್ಲು ಅಂತಂದರೆ ಅಷ್ಟೇ ಅಂತ ಹೇಳ್ಬಿಟ್ಟು ತುಂಬಾ ಶಾಕಾಗಿ ನಿಂತ್ಕೊಂಡ್ಬಿಟ್ಟಿರ್ತಾಳೆ. ಆಗ ಅಲ್ಲಿಗೆ ವೃಂದನೂ ಕೂಡ ಬಂದ್ಬಿಡ್ತಾಳೆ. ವೃಂದ ಬಂದ್ಬಿಟ್ಟು, ಅಯ್ಯೋ ಅತ್ತಿಗೆ, ಏನು ನೀವು ಇಲ್ಲಿದ್ದೀರಾ, ಅಲ್ಲಿ ನಮ್ಮ ಜೊತೆ ಇದ್ದರೆ ಇಲ್ಲಿಗೆ ಯಾವಾಗ ಬಂದ್ರಿ ಅಂತ ಹೇಳಿ ಕೇಳ್ತಾಳೆ. ಅಯ್ಯೋ ಆವಾಗಲೇ ಬಂದ್ಬಿಟ್ಟೆ ನಾನು ಅಂತ ಹೇಳಿ ಅನಿಕಾ ಹೇಳ್ತಾ ಇರ್ತಾಳೆ. ಹೌದಾ, ಅಗಸ್ತ್ಯ ಅವ್ರನ್ನ ನೋಡಿದ್ರ? ಅಗಸ್ತ್ಯ ಅವರು ಎಲ್ಲೋ ಬಂದರು, ಎಲ್ಲಿ ಅಂತ ಕಾಣಿಸ್ತಾನೆ ಇಲ್ಲ, ಎಲ್ಲೋದ್ರು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಯ್ಯೋ ವೃಂದ, ಅವನೇನೋ ಮೀಟಿಂಗು ಅಂತ ಹೇಳ್ತಾ ಇದ್ನಲ್ಲ, ಮೀಟಿಂಗಲ್ಲಿದ್ದಾನೆ ಅಂತ ಅನಿಸುತ್ತೆ, ಬಾ ಅವ್ನು ಬರ್ತಾನೆ, ನಾವು ಹೋಗಿ ಕೂತ್ಕೊಂಡಿರೋಣ ಬಾ ಅಂತ ಹೇಳಿ ಅನಿಕಾ ಹೇಳ್ತಾ ಇರ್ತಾಳೆ. ಇಲ್ಲ, ಅವರು ಕೂಡ ಬರಬೇಕು, ಮದುವೆ ಅಂತ ಅಂದಾಗ ಎಲ್ಲರೂ ಕೂಡ ಖುಷಿ ಖುಷಿಯಾಗಿರೋದು ಬಿಟ್ಟು ಅವರೇನು ಈ ಟೈಮಲ್ಲೂ ಕೂಡ ಬ್ಯುಸಿಯಾಗಿರೋದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಶಿನೇ ಮುಂದೆ ನಿಂತ್ಕೊಂಡು ಈ ಪೂಜೆನ ಮಾಡಿಸ್ತಾ ಇರ್ತಾರೆ. ಹಾಗೆ ಪೂಜೆ ಎಲ್ಲ ಆದಮೇಲೆ ಕಷ್ಟದಲ್ಲಿ ಮಾತ್ರ ಅಲ್ಲ, ಸುಖದಲ್ಲೂ ಕಷ್ಟದಲ್ಲೂ ಯಾವಾಗಲೂ ನಿನ್ನ ಜೊತೆ ಇರ್ತೀನಿ ನಾನು, ನಿನ್ನ ಜೊತೆಯಲ್ಲಿ ಯಾವಾಗಲೂ ಇದ್ದೇ ಇರ್ತೀನಿ ಅಂತ ಹೇಳಿ ಅಗಸ್ತ್ಯ ಕಾವೇರಿಗೆ ಹೇಳ್ತಾ ಇರ್ತಾರೆ. ಪೂಜೆ ಎಲ್ಲ ಮುಗ್ದಾದ್ಮೇಲೆ ಗಿಫ್ಟ್ ಕೊಡಪ್ಪ, ಗಿಫ್ಟ್ ಏನು ತಂದಿದ್ಯಾ ಅಂತ ಹೇಳಿ ಕೇಳ್ತಾರೆ. ಈ ಗಿಫ್ಟಾ, ಏನು ಗಿಫ್ಟು ಅಂತ ಹೇಳಿ ಅಗಸ್ತ್ಯ ಕೇಳ್ತಾ ಇರ್ಬೇಕಾದ್ರೆ, ಏಕೆ ನಿಮ್ಮಮ್ಮನಿಗೆ ನಾನು ಗಿಫ್ಟನ್ನ ಕೊಟ್ಟನಲ್ವಾ, ಅದನ್ನ ನೋಡ್ಲಿಲ್ವಾ ನೀನು, ನಿನ್ನ ಹೆಂಡತಿ ಪೂಜೆ ಮಾಡಿದಾಳೆ ಅಂತಂದಾಗ ನೀನು ಇವಾಗ ಗಿಫ್ಟನ್ನು ಕೊಡಬೇಕು ಅಂತ ಹೇಳಿ ಶಶಿ ಹೇಳ್ತಾ ಇರ್ತಾರೆ. ಅಯ್ಯೋ ಅಪ್ಪ, ನನಗಿವತ್ತು ಭೀಮ್ನ ಅಮಾವಾಸ್ಯೆ ಅಂತ ಗೊತ್ತಿರಲಿಲ್ಲ, ನಾನು ಗಿಫ್ಟನ್ನು ತರಲಿಲ್ಲ, ಇವಾಗ ಏನು ತರಬೇಕು ಹೇಳಿ, ನಾನು ತಂದುಬಿಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಕಾವೇರಿ ಇದ್ದವಳು, ಬೇಡ ಗಿಫ್ಟೆಲ್ಲ ಏನು ಬೇಡ ಸರ್, ನನಗಾಗಲೇ ತುಂಬಾ ಗಿಫ್ಟನ್ನು ಕೊಟ್ಟಿದ್ದಾರೆ, ತುಂಬ ಅಂದರೆ ತುಂಬ ಗಿಫ್ಟ್ ಕೊಟ್ಟಿದ್ದಾರೆ, ಈ ಕಡೆ ಸ್ಕೂಲ್ನ ಇಂಪ್ರೂವ್ಮೆಂಟ್ಸ್ ಮಾಡೋದಾಗಿರ್ಬೋದು, ನನಗೆ ಒಂದ ಎರಡ ಅವ್ರು ಗಿಫ್ಟ್ ಕೊಟ್ಟಿರೋದು, ನನಗೆ ಈ ತಾಳಿ ಭಾಗ್ಯ ಒಂದು ಗಟ್ಟಿಯಾಗಿದ್ದರೆ ಸಾಕು ಅಂತ ಹೇಳಿ ಕಾವೇರಿ ಹೇಳ್ತಾ ಇರ್ತಾರೆ. ಏನಮ್ಮ ನೀನು ಸಾವಿತ್ರಿ ಬಗ್ಗೆ ಮಾತಾಡ್ತಾ ಇದ್ದರೆ ನೀನು ಸತಿ ಸಾವಿತ್ರಿ ಹಾಗೆ ಹೋಗ್ಬಿಟ್ಟಲ್ಲಮ್ಮ, ಅದೇ ರೀತಿ ಮಾತಾಡ್ತಾ ಇದೀಯಾ, ಯಾವತ್ತಾದರೂ ಗಿಫ್ಟನ್ನು ಬೇಡ ಅಂತ ಹೇಳ್ತಾರ ಹೆಣ್ಮಕ್ಳು? ಗಿಫ್ಟನ್ನು ತಗೊಳ್ಳೋದ್ರಲ್ಲಿ ಹೆಣ್ಮಕ್ಳು ಮುಂದೆ, ನಿಮ್ಮ ಅತ್ತೆನ ನೋಡಿ ಕಲ್ತ್ಕೋ, ನಿಮ್ಮತ್ತೆ ಯಾವ ರೀತಿ ತಗೊಳ್ತಾಳೆ ಅನ್ನೋದನ್ನು ಅಂತ ಹೇಳಿ ಶಶಿ ಹೇಳ್ತಾ ಇರ್ತಾರೆ. ಹಾಗೆಯೇ ಇವಳನ್ನ ಕೇಳಿದ್ರೆ ಇವಳು ಬೇಡ ಅಂತಲೇ ಹೇಳೋದು, ಇವಳ ಪರವಾಗಿ ನಾನು ಗಿಫ್ಟನ್ನು ಕೇಳ್ತೀನಿ, ಆ ಗಿಫ್ಟನ್ನು ಕೊಡ್ತೀಯ ತಾನೇ ನೀನು ಅಂತ ಹೇಳ್ಬಿಟ್ಟು ಶಶಿ ಹೇಳಿದಾಗ ಆಯಿತು ಕೊಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಸರಿ ಆಗಿದ್ರೆ ಕಾವೇರಿ ಕೈ ಮೇಲೆ ಕೈ ಇಟ್ಟು ಹೇಳು ಅಂತ ಹೇಳಿ ಪ್ರಮಾಣನ ಮಾಡಿಸ್ಕೊಳ್ತಾ ಇರ್ತಾನೆ ಶಶಿ. ಈ ಕಡೆ ನಿಮ್ಮ ಅಕ್ಕನ ಮದುವೆ ಮುಗಿದ ತಕ್ಷಣವೇ ನೀನು ಕಾವೇರಿನೇ ನನ್ನ ಹೆಂಡತಿ ಅಂತ ಎಲ್ಲರ ಮುಂದೆ ಹೇಳಿಬಿಟ್ಟು ಅವಳನ್ನ ಮನೆ ತುಂಬಿಸ್ಕೋಬೇಕು, ಅದು ನಿನ್ನ ಕೆಲಸ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಒಂದು ಕ್ಷಣ ಈ ಕಡೆ ಕಾವೇರಿ ಮದುವೆ ನಿಂತೋದ್ಮೇಲೆ ಅವರಪ್ಪ ಸತ್ತಿದ್ದು, ಹಾಗೆ ಅದನ್ನೆಲ್ಲನೂ ಕೂಡ ಶಾಪ ಹಾಕಿದ್ದು ಎಲ್ಲನೂ ಕೂಡ ನೆನ್ಪು ಮಾಡ್ಕೊಳ್ತಾನೆ ಅಗಸ್ತ್ಯ. ನೆನ್ಪು ಮಾಡಿಕೊಂಡು, ಇಲ್ಲ ಅಕ್ಕನ ಮದುವೆ ಮುಗಿತಿದ್ದ ಹಾಗೇನೆ ಇವ್ರನ್ನ ನನ್ನ ಹೆಂಡ್ತಿ ಅಂತ ಎಲ್ಲರ ಮುಂದೆ ಹೇಳಿ ಇವ್ರನ್ನ ಮನೆಗೆ ತುಂಬಿಸ್ಕೊಳ್ತೀನಿ, ಈ ಮನೆ ಸೊಸೆ ಆಗಿ ಇವರಿಗೆ ಈ ಸ್ಥಾನ ಕೊಡೋದು ಜವಾಬ್ದಾರಿ ನಂದು ಅಂತ ಹೇಳಿ ಅಗಸ್ತ್ಯನೂ ಕೂಡ ಹೇಳ್ತಾನೆ. ಈ ಮಾತಿಂದ ಎಲ್ಲರೂ ಕೂಡ ತುಂಬಾ ಖುಷಿಯಾಗಿ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾನೆ ಶಶಿನೂ ಕೂಡ. ಇನ್ನೊಂದು ಕಡೆ ಹನಿಕನ್ನ ತಡೀತಿರೋದನ್ನ ಅಂಬಿಕಾ ನೋಡ್ತಾಳೆ. ಆಗ ಏನು ಮಾಡ್ತಿದ್ದೀರಾ ಇಬ್ರು ಇಲ್ಲಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ನೋಡಿ ಅಗಸ್ತ್ಯ ಅವರು ಈ ಟೈಮಲ್ಲೂ ಬ್ಯುಸಿಯಾಗಿದ್ದಾರೆ ನೋಡಿ ಅತ್ತೆ, ಇವರು ಈಗಲೂ ಕೆಲಸ ಮಾಡಬೇಕಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ನೀವೆಲ್ಲರೂ ಹೋಗಿರಿ, ನಾನು ಅವ್ರನ್ನ ಕರ್ಕೊಂಬರ್ತೀನಿ ಅಂತ ಹೇಳಿ ವೃಂದ ಹಠ ಮಾಡ್ತಾ ಇರ್ತಾಳೆ. ಆಗ ಸರಿ ಬಾ ಕರ್ಕೊಂಬರ್ಲಿ ಅಂತ ಹೇಳಿ ಅನಿಕಾಗೆ ಹೇಳ್ತಾ ಇರ್ತಾಳೆ ಅಂಬಿಕಾ. ಆಗ ಅಮ್ಮ ಅಂತ ಹೇಳಿ ಕಣ್ಣಲ್ಲೇ ಸನ್ನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲೇ ಅವಳಿಗೆ ಒಂದು ಫೋನ್ ಬರುತ್ತೆ. ಒಂದು ನಿಮಿಷ ಅಂತ ಹೇಳಿ ವೃಂದ ಫೋನಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ, ಅಮ್ಮ ಏನಮ್ಮ ನೀವು, ಒಂದು ಕ್ಷಣ ನನ್ನ ಜೀವ ನನ್ನ ಕೈಗೆ ಬಂದ್ಬಿಟ್ಟಿತ್ತು, ಏನಾಯಿತು ಗೊತ್ತಾ ಅಂತ ಹೇಳಿಬಿಟ್ಟು ಒಳಗಡೆ ಪೂಜೆ ಮಾಡ್ತಾ ಇರೋದು, ಹಾಗೆ ಮಾತನ್ನ ಕೊಟ್ಟಿರೋದು ಎಲ್ಲನೂ ಕೂಡ ಅಂಬಿಕಾಗೆ ಅನಿಕಾ ಹೇಳ್ತಾಳೆ. ಇವರಿಬ್ಬರು ಕೂಡ ರಾಜ್ಯ ರಸ್ತೆಗೆ ಹೀಗೆಲ್ಲ ಮಾಡ್ತಾ ಇದ್ದಾರಾ ಅಂತ ಹೇಳಿ ಇದನ್ನೆಲ್ಲಾದರೂ ಈ ವೃಂದ ನೋಡಿದ್ರೆ ಅಷ್ಟೇ ಕತೆ ಮುಗೀತು, ಎಲ್ಲ ಇವತ್ತೇ ಮುಗ್ದೋಗುತ್ತೆ ಕಣೆ ಅಂತ ಹೇಳಿಬಿಟ್ಟು ಅನಿಕಾಗೆ ಹೇಳ್ತಾ ಇರ್ತಾಳೆ ಅಂಬಿಕಾ. ತುಂಬಾನೇ ಕೋಪ ಮತ್ತು ಗಾಬರಿಯಾಗಿ ಇರ್ತಾರೆ. ಅಲ್ಲಿಗೆ ಬರ್ತಾರೆ. ನೋಡಿ ಅಂತೆ ಇಷ್ಟೊತ್ತಾದರೂ ಅಗಸ್ತ್ಯ ಅವರು ಬರಲೇ ಇಲ್ಲ ಅಂತ ಹೇಳಿ ಅನಿಕಾ ಕೇಳ್ತಾಳೆ. ಅದೇನೋ ಮೀಟಿಂಗು ಅಂತ ಹೇಳ್ತಾ ಇದ್ನಲ್ಲಮ್ಮ, ಮೀಟಿಂಗಲ್ಲಿ ಬ್ಯುಸಿಯಾಗಿರ್ತಾರೆ, ಬನ್ನಿ ಹೋಗೋಣ ಅಂತ ಹೇಳಿ ಕರಿತಾ ಇದ್ರು ಕೂಡ ಈ ವೃಂದ ಬರೋದಕ್ಕೆ ರೆಡಿನೇ ಇರೋದಿಲ್ಲ. ಹಾಗೇನೆ ಇವತ್ತು ಘಮ ಘಮ ಅಂತ ಸ್ಮೆಲ್ ಬರ್ತಿದೆ, ಏನೋ ಕಿಚನಿಂದ ಏನೋ ಸ್ಪೆಷಲ್ ಆಗಿ ಮಾಡಿದ್ದಾರೆ ಅಂತ ಅನಿಸುತ್ತೆ, ನನಗಂತೂ ತುಂಬಾನೇ ಹೊಟ್ಟೆ ಹಸಿತಾ ಇದೆ, ಬಾ ಊಟಕ್ಕೆ ಹೋಗೋಣ ಅಂತ ಹೇಳಿ ಕರೀತಾಳೆ ಅನಿಕಾ. ಅಯ್ಯೋ ಹತ್ತಕ್ಕೆ ಸ್ಪೆಷಲ್ ಆಗಿ ಅಗಸ್ತ್ಯ ಅವ್ರನ್ನ ಬಿಟ್ಟು ಹೇಗೆ ತಿನ್ನೋದಿಕ್ಕಾಗುತ್ತೆ, ನೀವು ಹೋಗಿರಿ ನಾನು ಬರ್ತೀನಿ ಅಂತ ಹೇಳಿಬಿಟ್ಟು ಅವಳು ಸೀದಾ ರೂಮ್ಗೆ ಹೋಗ್ಬಿಡ್ತಾಳೆ. ಇನ್ನೊಂದು ಕಡೆ ನಾಣಿನೂ ಕೂಡ ಈ ರವಿನ ಹುಡುಕ್ತಾ ಇರ್ತಾನೆ. ರವಿನ ಎಲ್ಲಪ್ಪ ಇದ್ದಾರೆ ಇವರು, ಮೇಲೋದ್ರೆ ಮೇಲೂ ಕಾಣಿಸ್ತಾ ಇಲ್ಲ, ಕೆಳಗೆ ಬಂದರೆ ಕೆಳಗೂ ಸಹ ಕಾಣಿಸ್ತಾ ಇಲ್ಲ, ಎಲ್ಲಿದ್ದಾರೆ ಅಂತ ಹೇಳಿ ಹುಡುಕೊಂಡು ಬರ್ತಾ ಇರಬೇಕಾದ್ರೆ ಈ ಕಡೆ ಅಗಸ್ತ್ಯ ಮತ್ತು ಕಾವೇರಿಗೆ ಪೂಜೆ ಮಾಡ್ತಿರೋದನ್ನ ನೋಡ್ಬಿಟ್ಟು ಶಾಕ್ ಆಗ್ತಾರೆ. ಇವರಿಬ್ರು ಗಂಡ ಹೆಂಡ್ತಿನ, ಕಾವೇರಿ ಟೀಚರ್ಗೆ ನಮ್ಮ ಅಕ್ಕನಿಗಾಗಿರೋ ಸ್ಥಿತಿನೇ ಆಗಿದೆಯಲ್ಲ, ಆದರೆ ಅಗಸ್ತ್ಯ ಸರು ಹಾಗಲ್ಲ ಅನ್ಸುತ್ತೆ, ಅಗಸ್ತ್ಯ ಇವಳನ್ನ ತುಂಬ ಪ್ರೀತಿ ಮಾಡ್ತಾನೆ ಅಂತ ಅನ್ಸುತ್ತೆ, ಆ ದೇವರು ಇವರಿಬ್ಬರನ್ನು ಚೆನ್ನಾಗಿಟ್ಟಿರ್ಲಿ ಅಂತ ಹೇಳ್ಬಿಟ್ಟು ಈ ಕಡೆ ರವಿನ ಹುಡ್ಕೊಂಡು ಹೋಗ್ತಾರೆ. ಹೊರಟೋಗಿರ್ತಾನೆ ನಾಣಿ. ರವಿನೂ ಕೂಡ ಅಲ್ಲಿ ಸಿಕ್ಕಿದಾಗ, ಬಾವಾ ಬನ್ನಿ ಬಾವಾ, ಅಕ್ಕ ನಿಮಗೋಸ್ಕರ ಕಾಯ್ತಾ ಇದ್ದಾರೆ, ಪೂಜೆ ಮಾಡ್ಬೇಕಂತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೇನೆ ಬೇಡ ಕಣೋ, ಇದೆಲ್ಲ ಬೇಡ, ನೀನು ಹೀಗೆ ಆಡ್ತಾ ಇದ್ರೆ ನನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ರವಿ ನಾಣಿ ಮೇಲೆ ರೇಗಾಡ್ತಾ ಇರ್ತಾರೆ. ಎಲ್ಲರ ಮುಂದೆ ನಾವಿಬ್ರು ಮದುವೆ ಆಗಿದ್ದೀವಿ ಅಂತ ಹೇಳೋದಿಕ್ಕೆ ಕೊಟ್ಟಿದ್ಯಾ, ನನ್ನನ್ನು ಸಿಕ್ಸೋದ್ರಲ್ಲೇ ಇರ್ತೀಯ ನೀನು ಯಾವಾಗಲೂ ಅಂತ ಹೇಳ್ಬಿಟ್ಟು ರವಿ ನಾಣಿಗೆ ಬೈತಾ ಇರಬೇಕಾದ್ರೆ, ನೀವು ಇದೇ ಥರ ಮಾಡ್ತಾ ಇದ್ರೆ ನಾನು ಆ ಕೆಲಸ ಮಾಡಬೇಕಾಗುತ್ತೆ ಅಂತ ಹೇಳಿ ಗೊನ್ಗುಡ್ತಾನೆ. ಏನೋ ಅದು ಏನೋ ಅಂತ ಕೇಳಿದಾಗ, ಏನಿಲ್ಲ ಸರಿ ಬನ್ನಿ ಅಂತ ಹೇಳ್ಬಿಟ್ಟು ಮನೆ ಒಳಗೆ ಕರ್ಕೊಂಡು ಹೋಗ್ತಾರೆ. ಇನ್ನು ನೇತ್ರನೂ ಕೂಡ ಪೂಜೆನ ಮಾಡೋದಕ್ಕೆ ತಯಾರಿ ಮಾಡ್ಕೊಂಡಿರ್ತಾಳೆ. ಪೂಜೆನ ತುಂಬಾ ಪ್ರೀತಿಯಿಂದ ಇಷ್ಟಪಟ್ಟು ಪೂಜೆನ ಮಾಡ್ತಾ ಇರ್ತಾಳೆ.
ಈ ಕಡೆ ವೃಂದ ಬಂದಿದ್ದನ್ನ ನೋಡ್ಬಿಟ್ಟು ಅಗಸ್ತ್ಯ ಹೋಗಿ ಬಚ್ಚಿಟ್ಕೊಳ್ತಾನೆ. ಇವರಿಬ್ರು ಕೈ ಮುಕ್ಕೊಂಡು ತಾತನ ಫೋಟೋದ ಮುಂದೆ ಶಶಿ ಮತ್ತೆ ಕಾವೇರಿ ನಿಂತ್ಕೊಂಡಿರ್ತಾರೆ. ಮಾವ ಇಲ್ಲೇನು ಮಾಡ್ತಿದ್ದೀರಾ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಮದುವೆ ಅಲ್ವೇ ನಮ್ಮ, ಅದಕ್ಕೆ ತಾತನ ಆಶೀರ್ವಾದ ತಗೊಳ್ತಾ ಇದೀವಿ ಅಂತ ಹೇಳಿ ಸುಳ್ಳು ಹೇಳ್ತಾರೆ. ಅಲ್ಲಿಗೆ ಓಡ್ಕೊಂಡು ಹನಿಕಾ ಮತ್ತೆ ಈ ಅಂಬಿಕಾ ಇಬ್ರು ಕೂಡ ಬಂದಿರ್ತಾರೆ. ಇವರು ಸುಳ್ಳು ಹೇಳಿ ಮ್ಯಾನೇಜ್ ಮಾಡ್ತಿರೋದನ್ನ ನೋಡ್ಬಿಟ್ಟು ಸಮಾಧಾನ ಪಟ್ಕೊಳ್ತಾ ಇರ್ತಾರೆ. ಹಾಗೆ ಅಗಸ್ತ್ಯ ಅವರು ಎಲ್ಲೋದ್ರು, ಅಗಸ್ತ್ಯ ಅವರು ಇಲ್ಲೂ ಇಲ್ವಾ ಅಂತ ಹೇಳಿ ಕೇಳಿದಾಗ, ಅವನು ಯಾಕಮ್ಮ ಇಲ್ಲಿರ್ತಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೇನೆ ನೀನು ಕೂಡ ಕೈ ಮುಕ್ಕೊಂಡು ಬೇಡ್ಕೊಳಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇವರೆಲ್ಲರೂ ನಿಂತ್ಕೊಂಡಿರೋದನ್ನ ಇವನು ಅಗಸ್ತ್ಯ ಮುಂದೆ ಬಂದು ರೂಮಿಂದ ಆಚೆ ಹೋಗ್ಬಿಟ್ಟು ಸಮಾಧಾನ ಮಾಡಿಕೊಂಡು ಕೈಯಲ್ಲಿ ಕಟ್ಕೊಂಡಿದ್ದಂತಹ ಕಂಕಣನ ತೆಗೆದ್ಬಿಟ್ಟು ಜೋಬಲ್ಲಿ ಇಟ್ಕೊಂಡು ಒಳಗೆ ಬಂದ್ಬಿಟ್ಟು ಎಲ್ಲರೂ ಇಲ್ಲೇನು ಮಾಡ್ತಿದ್ದೀರಾ ನೀವು ಅಂತ ಹೇಳಿ ಕೇಳ್ತಾನೆ. ಆಗ ತಾತನ ಹತ್ರ ಆಶೀರ್ವಾದ ತಗೊಳ್ತಾ ಇದ್ದೀನಿ ಅಂತಂದಾಗ, ಹೌದಾ ನಾನು ಅದಕ್ಕೆ ಬಂದಿದ್ದು ಅಂತ ಹೇಳಿ ಕೈ ಮುಕ್ಕೊಂಡು ನಿಂತ್ಕೊಂಡಿರ್ತಾರೆ. ಹಾಗೆ ಕೈ ಮುಕ್ಕೊಂಡು ನೀನು ನಿಂತ್ಕೊಳ್ಳಮ್ಮ ಆಶೀರ್ವಾದ ತಗೋ ಅಂತ ವೃಂದಾಗೆ ಹೇಳಿದಾಗ ವೃಂದನೂ ಕೂಡ ಕೈ ಮುಕ್ಕೊಂಡು ನಿಂತ್ಕೊಂಡಿರ್ತಾಳೆ. ಇನ್ನು ಮೆಲ್ಲಕ್ಕೆ ಕಣ್ಬಿಟ್ಬಿಟ್ಟು ಕಾವೇರಿಗೆ ಕಣ್ಣನ್ನು ಹೊಡಿತಾನೆ. ಕಾವೇರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಕಾವೇರಿನೂ ಕೂಡ ಅದನ್ನೆಲ್ಲನೂ ಕೂಡ ಎಂಜಾಯ್ ಮಾಡ್ತಾ ಇರ್ತಾಳೆ. ಈ ಕಡೆ ಹನಿಕಾ ಮತ್ತು ಅಂಬಿಕಾ ಇಬ್ಬರು ಕೂಡ ಅದನ್ನು ನೋಡ್ಬಿಟ್ಟು ತುಂಬಾ ಹೊರ್ಕೊಳ್ತಾ ಇರ್ತಾಳೆ. ಇಷ್ಟೆಲ್ಲ ಆದಮೇಲೆ ಈ ವೃಂದ ಇದ್ದವಳು ನಾಣಿ ಕೈಯಲ್ಲಿ ಒಂದೆರಡು ಬ್ಯಾಗನ್ನು ಸರಿಯಾಗಿ ಓರಿಸ್ಬಿಟ್ಟು, ಬಾ ಈ ಕಡೆ ತಗೊಂಬಾ, ನಾನು ಹೇಳಿದ ಕೆಲಸ ಮಾತ್ರ ಮಾಡ್ಬೇಕು ನೀನು ಅಂತ ಹೇಳಿ ಆವಾಜ್ ಹಾಕ್ಬಿಟ್ಟು ಈ ಕಡೆ ಅಗಸ್ತ್ಯ ರೂಮ್ಗೆ ಕರ್ಕೊಂಬರ್ತಾಳೆ. ಕರ್ಕೊಂಬಂದು ಏನು ವೃಂದ ಏನಿದೆಲ್ಲ ಅಂತಂದಾಗ, ಏನು ಅಗಸ್ತ್ಯ ಹೀಗೆ ಕೇಳ್ತಾ ಇದೆಯಾ, ನನ್ನ ಲಗೇಜ್ ಎಲ್ಲ ಇಲ್ಲೇ ತಾನೇ ಇರಬೇಕು, ನಾನು ನಾಳೆಯಿಂದ ನಿನ್ನ ಹೆಂಡತಿ ಆಗ್ತೀನಿ, ಇದೇ ರೂಮಲ್ಲಿ ತಾನೇ ಇರಬೇಕು, ನಾನು ಈ ಕಬರ್ಡನ್ನು ಯೂಸ್ ಮಾಡ್ತೀನಿ, ನೀನು ಆ ಕಬರ್ಡನ್ನು ಯೂಸ್ ಮಾಡು ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ಸೆಟ್ ಮಾಡ್ಕೊಳ್ಳೋದಕ್ಕೆ ಓಡಾಡ್ತಾ ಇರ್ತಾಳೆ. ಅಲ್ಲಿಗೆ ಶಶಿ ಬರ್ತಾರೆ. ಏನಮ್ಮ ಏನು ಮಾಡ್ತಿದ್ಯಾ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಮಾವ ನಾಳೆಯಿಂದ ನಾನು ಇದೇ ರೂಮಲ್ಲಿ ಇರಬೇಕು ಅಲ್ವಾ, ಅದಕ್ಕೆ ನನ್ನ ಲಗೇಜನ್ನು ಎಲ್ಲ ಇಲ್ಲಿ ಜೋಡಿಸ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾರೆ. ಸಾಧ್ಯನೇ ಇಲ್ಲ ಅದು, ಎಲ್ಲ ಫಸ್ಟ್ ಇಲ್ಲಿಂದ ತೊಗೊಂಡೋಗು ತೊಗೊಂಡೋಗು ಅಂತ ಹೇಳಿ ಶಶಿ ಹೇಳ್ತಾರೆ. ಆಗ ಏನು ಮಾವ ಏನು ಹೇಳ್ತಾ ಇದ್ದೀರಾ, ನಾನು ಈ ರೂಮಲ್ಲಿ ಇರಬಾರ್ದಾ, ನನ್ನ ಲಗೇಜು ಈ ರೂಮಲ್ಲಿ ಇರಬಾರ್ದಾ ಅಂತ ಹೇಳಿ ಕೇಳ್ತಾಳೆ. ಆಗ ಅಲ್ಲಿಗೆ ಶಶಿ ಇದ್ದವನು ಹೇಗೆಲ್ಲ ಮ್ಯಾನೇಜ್ ಮಾಡ್ತಾನೆ, ಇವಳನ್ನ ಹೇಗೆ ಈ ರೂಮಿಂದ ಆಚೆ ಹಾಕ್ತಾನೆ, ಇದು ಸಾಧ್ಯನೇ ಇಲ್ಲ ಅಂತ ಹೇಳಿ ಶಶಿ ಹೇಳ್ತಾ ಇದ್ದಾನೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ಕಾದು ನೋಡೋಣ ಸ್ನೇಹಿತರೆ. ಅಲ್ಲಿವರೆಗೂ take care and bye bye. Thank you for watching.